ಹಾಯ್, ಹಲೋ, ಎಲ್ಲರಿಗೂ ನಮಸ್ತೆ. ನೀವು ನೋಡ್ತಾ ಇದ್ದೀರಾ Info with Vikki YouTube channel. ಇವತ್ತಿನ ವಿಡಿಯೋದಲ್ಲಿ ಬಹಳ ಇಂಪಾರ್ಟೆಂಟ್ ಆಗಿರೋ ವಿದ್ಯಾರ್ಥಿಗಳು ಏನಾದರೂ PUCನ ಮುಗಿಸಿ ಮುಂದಿನ ವಿದ್ಯಾಭ್ಯಾಸ ಯಾವುದು ಮಾಡಬೇಕು ಅಂತ ವೆಯ್ಟ್ ಮಾಡ್ತಾ ಇರ್ತೀರಲ್ವ, ಅವರಿಗೆ ಯಾವ್ಯಾವ ಕೋರ್ಸ್ನ ನೀವು ತೊಗೋಬೋದು, ಯಾವ್ಯಾವ ಕೋರ್ಸ್ ತೊಗೊಂಡ್ರೆ ತುಂಬ ಡಿಮ್ಯಾಂಡ್ ಇರುತ್ತೆ, ಸ್ಕೋಪ್ ಜಾಸ್ತಿ ಇರುತ್ತೆ, ಹೀಗೆ ಆ ಕೋರ್ಸ್ ಬಗ್ಗೆ ಯಾವ್ಯಾವ ಕೋರ್ಸ್ ಮಾಡ್ಬೋದು ಅನ್ನೋದನ್ನ ನಮಗೆ ಈ ವಿಡಿಯೋದಲ್ಲಿ ಕ್ಲಿಯರಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಈ ವಿಡಿಯೋದಲ್ಲಿ ನಾನು ಬರೀ ಕಾಮರ್ಸು, ಆರ್ಟ್ಸು, ಸೈನ್ಸು ಅಂತ ಮಾಡಲ್ಲ, ಕಾಮರ್ಸ್, ಆರ್ಟ್ಸ್, ಸೈನ್ಸ್ ಮೂರನ್ನು ಸೇರಿಸಿ ಈ ವಿಡಿಯೋದಲ್ಲಿ ನಿಮಗೆ ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ. ಹಾಗಾಗಿ ವಿಡಿಯೋನ ಫುಲ್ಲು ನೋಡಿ, ನಿಮಗೂ ಸಹ ಯಾವ್ಯಾವ್ದನ್ನ ಮಾಡಿದ್ರೆ ಏನು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಸ್ಟೂಡೆಂಟ್ಸ್ ಆದರೂ ನೋಡ್ತಾ ಇರ್ಬೋದು ಅಥವಾ ಪೇರೆಂಟ್ಸ್ ಆದರೂ ನೋಡ್ತಾ ಇರ್ಬೋದು. ಅವರ ಮಕ್ಕಳಿಗೆ ಒಳ್ಳೆಯ ಎಜುಕೇಷನನ್ನು ಕೊಟ್ಟು ಮುಂದೆ ಒಳ್ಳೆಯ ವ್ಯಕ್ತಿಯನ್ನು ಮಾಡಬೇಕು ಅಂತ ಹೇಳಿದ್ರೆ ಯಾವ ಕೋರ್ಸನ್ನು ಸೆಲೆಕ್ಟ್ ಮಾಡಬೇಕು ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತಲ್ವ. ಹಾಗಾಗಿ ವಿಡಿಯೋನ ಫುಲ್ಲು ನೋಡಿ, ತುಂಬ ನಿಮಗೂ ಯೂಸ್ ಆಗುತ್ತೆ. ಮತ್ತು ನೀವೇನಾದ್ರು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಅಥವಾ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ನೀವು ಸಬ್ಸ್ಕ್ರೈಬ್ ಮಾಡಿ ಬೆಲ್ಲೈಕನ್ನಲ್ಲಿ ಆಲ್ ನೋಟಿಫಿಕೇಷನ್ ಕ್ಲಿಕ್ ಮಾಡಿದ ತಕ್ಷಣ ನಾನು ಹಾಕೋ ಈ ರೀತಿ ಎಲ್ಲ ಅಪ್ಡೇಟ್ಸ್ಗಳು ನಿಮಗೆ ಫಾಸ್ಟಾಗಿ ಬರುತ್ತೆ. ಮತ್ತು ನಾನು ಸ್ಕಾಲರ್ಶಿಪ್ ಅಪ್ಡೇಟ್ಸ್ಗಳನ್ನು ಸಹ ಇದೇ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತೀನಿ, ಆಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಯಾವ್ಯಾವ ಕೋರ್ಸನ್ನು ತೊಗೋಬೋದು ಅನ್ನುವಂಥ ಈ ವಿಡಿಯೋಗೆ ಒಂದೇ ಒಂದು ಲೈಕ್ ಕೊಟ್ಟು ವಿಡಿಯೋ ನೋಡೋಕ್ಕೆ ಶುರು ಮಾಡಿ. ಈಗ ನಾನು ನಿಮಗೆ ಯಾವ್ಯಾವ ಕೋರ್ಸನ್ನು ತೊಗೋಬೋದು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ನೀವು ಹೆಂಗೋ SLCಯನ್ನು ಮುಗಿಸಿ SLC ನಂತರ PUCಗೆ ಬರ್ತೀರಾ. PUCಯಲ್ಲಿ ಆರ್ಟ್ಸು, ಕಾಮರ್ಸು, ಸೈನ್ಸು ಅಂತ ಮೂರು ಡಿಫರೆಂಟ್ ಕೋರ್ಸ್ಗಳಿರುತ್ತೆ. ಅದರಲ್ಲಿ ನೀವು ಯಾವುದಾದ್ರೂ ಸಬ್ಜೆಕ್ಟ್ ತೊಗೊಂಡಿರಲಿ, ನಾನು ಅದಕ್ಕೆ ಯಾವ ರೀತಿ ತೊಗೊಳ್ಳೋದು ಅಂತ ನಿಮಗೆ ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ. ಅದರಲ್ಲಿ ನಾನು ಫಸ್ಟು ನಿಮಗೆ ಆರ್ಟ್ಸ್ ಬಗ್ಗೆ ತಿಳಿಸ್ಕೊಡ್ತೀನಿ, ನಂತರ ಕಾಮರ್ಸ್ ಬಗ್ಗೆ ತಿಳಿಸ್ಕೊಡ್ತೀನಿ, ಲಾಸ್ಟಲ್ಲಿ ನಿಮಗೆ ಸೈನ್ಸ್ ಬಗ್ಗೆ ತಿಳಿಸ್ಕೊಡ್ತೀನಿ. ಈಗ ಮೊದಲಿಗೆ ಆರ್ಟ್ಸ್ ಅನ್ನು ತಗೊಂಡು PUC pass ಆದಂಥವರಿಗೆ ಮುಂದೆ ಯಾವ ಕೋರ್ಸನ್ನು ಮಾಡ್ಬೋದು, ಯಾವ್ಯಾವ ಕೋರ್ಸ್ ಲಭ್ಯವಿದೆ ಅನ್ನೋದನ್ನ ನಿಮಗೆ ತಿಳಿಸ್ಕೊಡ್ತೀನಿ ನೋಡಿ. ಮೊದಲು ನೀವು ಅಬ್ಸರ್ವ್ ಮಾಡ್ಬೋದು, PUC ಆರ್ಟ್ಸನ್ನು ಮುಗಿಸಿ ಎಲ್ಲರೂ ಹೋಗುವಂಥದ್ದೇ BA ಮಾಡೋಕ್ಕೆ. BA ಒಂದೇ ಅಲ್ಲ, ಯಾವ ಯಾವ ಡಿಫ್ರೆನ್ಸ್ ಕೋರ್ಸ್ಗಳನ್ನ ನೀವು ಮಾಡ್ಬೋದು ಅಂತ ತಿಳಿಸ್ಕೊಡ್ತೀನಿ. ಅದರಲ್ಲಿ ನಿಮಗೇನಾದರೂ ಟೀಚಿಂಗ್ ಫೀಲ್ಡಲ್ಲಿ ಇಂಟ್ರೆಸ್ಟ್ ಇತ್ತು ಅಂತ ಹೇಳಿದ್ರೆ ನೀವು D.Ed ಮಾಡ್ಬೋದಾಗಿರುತ್ತೆ, ಅದು 2 ವರ್ಷ ಕೋರ್ಸ್ ಆಗಿರುತ್ತೆ. BSW ಕಡೆ ಹೋಗಬೇಕು ಅಂತ ಹೇಳಿದ್ರೆ ಅದು 2 ವರ್ಷ ನಿಮಗೆ ಕೋರ್ಸ್ ಆಗಿರುತ್ತೆ. ಮತ್ತು ನೀವು ಆರ್ಟ್ಸನ್ನು ಮಾಡಿ ಸಹ LLBಗೂ ಸಹ ಹೋಗ್ಬೋದು. LLB total 5 ವರ್ಷ ಆಗಿರುತ್ತೆ. ನೀವೇನಾದರೂ 5 ವರ್ಷನ ಕಂಪ್ಲೀಟ್ ಮಾಡೋದಂತ ಹೇಳಿದ್ರೆ ನೀವು LLM ಕೂಡ ಹೋಗ್ಬೋದು. ಮತ್ತು ನಿಮಗೇನಾದ್ರು ಫ್ಯಾಷನ್ ಡಿಸೈನ್ ಬಗ್ಗೆ ಇಂಟ್ರೆಸ್ಟ್ ಇತ್ತು ಅಂತ ಹೇಳಿದ್ರೆ ಫ್ಯಾಷನ್ ಡಿಸೈನ್ ಡಿಪ್ಲೊಮೊ ಅನ್ನುವಂಥ 3 ವರ್ಷ ಕೋರ್ಸ್ ಇರುತ್ತೆ, ಅದಕ್ಕೂ ಸಹ ಹೋಗ್ಬೋದು. ಮತ್ತು ನಿಮಗೇನಾದ್ರು ಇಂಟೀರಿಯರ್ ಡಿಸೈನಿಂಗ್ ಡಿಪ್ಲೊಮೊ ಬಗ್ಗೆ ಇಷ್ಟ ಇಂಟ್ರೆಸ್ಟು ಅಂತ ಹೇಳಿದ್ರೆ 2 ವರ್ಷದ ಕೋರ್ಸ್ಗೆ ಹೋಗ್ಬೋದು. BBA ಕೋರ್ಸ್ಗೆ ಏನಾದ್ರು ಹೋಗಬೇಕು ಅಂತ ಹೇಳಿದ್ರೆ ನಿಮಗೆ 2 ವರ್ಷದ ಕೋರ್ಸ್ ಆಗಿರುತ್ತೆ. ಆ BBA ಮುಗಿಸಿ MBAಗೂ ಸಹ ಹೋಗ್ಬೋದು. MBA ಆದರೆ ನಿಮಗೆ ಮ್ಯಾನೇಜರ್ ಅಥವಾ ಬಿಸ್ನೆಸ್ ಮ್ಯಾನಾಗಿ ಕೆಲಸ ಸಿಗುತ್ತೆ. ಮತ್ತು ನೀವು BA architecture ಕೂಡ ಹೋಗ್ಬೋದು. ನೆಕ್ಸ್ಟ್ ಫಾರಿನ್ ಲ್ಯಾಂಗ್ವೇಜ್ ಡಿಪ್ಲೊಮೊ ಮಾಡಿದ್ರೆ ನಿಮಗೆ ಕಾಲ್ ಸೆಂಟ್ರಲ್ಲೂ ಸಹ ನಿಮಗೆ ಜಾಬನ್ನು ಸಿಗುತ್ತೆ.
ನೀವು ಮತ್ತು BPEd ಕೂಡ ಮಾಡ್ಬೋದು. ಆ BPEd ಮಾಡೋದ್ರಿಂದ ಪಿ ಟೀಚರಾಗಿ ಸಹ ಕೆಲಸ ಸಿಗುತ್ತೆ. ಮತ್ತು BAದಲ್ಲೇ ಡಿಫ್ರೆಂಟ್ ಡಿಫ್ರೆಂಟ್ ಕೋರ್ಸ್ ಇರುತ್ತೆ. ಅದನ್ನು ನೀವು ಮಾಡಿಕೊಂಡು ಮನೆಯಲ್ಲೇ ಕೂತ್ಕೊಂಡು ಕಾಂಪಿಟೇಟಿವ್ ಎಕ್ಸಾಮ್ಗೆ ಪ್ರಿಪೇರ್ ಆಗ್ಬೋದು. ನೀವೇನಾದರೂ ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ಪ್ರಿಪೇರ್ ಆಗಬೇಕು ಅಂತ ಹೇಳಿದರೆ ಆರ್ಟ್ಸನ್ನು ತೊಗೊಂಡು ನೀವು ಓದ್ಬೋದು. ಹಾಗೂ ಇನ್ನೂ ಅನೇಕ ಕೋರ್ಸ್ಗಳನ್ನ ನೀವು ಈ ಆರ್ಟ್ಸ್ ತೊಗೊಂಡು PUC ಆದಮೇಲೆ ಮಾಡ್ಬೋದಾಗಿರುತ್ತೆ. ಈಗ ನಾನು ನಿಮಗೆ ಕಾಮರ್ಸ್ ತೊಗೊಂಡಾದ್ಮೇಲೆ ಯಾವ್ಯಾವ ಜಾಬ್ ಆಪರ್ಚುನಿಟೀಸ್ಗಳಿವೆ ಅನ್ನೋದನ್ನ ನಿಮಗೆ ತಿಳಿಸ್ಕೊಡ್ತೀನಿ. ಸಾಮಾನ್ಯವಾಗಿ ಕಾಮರ್ಸ್ ತೊಗೊಂಡವರು ಹೋಗುವಂಥ ಕೋರ್ಸ್ ಯಾವುದಪ್ಪ ಅಂತಂದರೆ BCom. ಆ BCom ಬಿಟ್ಟು ಬೇರೆ ಇನ್ಯಾವ್ಯಾವ ಕೋರ್ಸ್ ಇದೆ ಅನ್ನೋದನ್ನ ನಿಮಗೆ ತಿಳಿಸ್ಕೊಡ್ತೀನಿ ನೋಡಿ. BBA ಕೋರ್ಸ್ಗೂ ಸಹ ಹೋಗ್ಬೋದಾಗಿರುತ್ತೆ, ಅದು 3 ವರ್ಷ ಆಗಿರುತ್ತೆ. ಮತ್ತು ನಿಮಗೇನಾದ್ರು CA course ಬಗ್ಗೆ ಇಂಟ್ರೆಸ್ಟ್ ಇತ್ತು ಅಂತ ಹೇಳಿದ್ರೆ ನೀವು CA ಅನ್ನೋಂಥ ಕೋರ್ಸ್ಗೂ ಸಹ ಹೋಗ್ಬೋದಾಗಿರುತ್ತೆ. ಅದರಿಂದ ನಿಮಗೆ ಬ್ಯಾಂಕ್ ಮ್ಯಾನೇಜರಾಗೂ ಸಹ ಕೆಲಸ ಸಿಗುತ್ತೆ. ನೆಕ್ಸ್ಟ್ ನಿಮಗೆ BCA ಏನಾದರೂ ಇಂಟ್ರೆಸ್ಟ್ ಇತ್ತು ಅಂತಂದರೆ ಅದು 3 ವರ್ಷದ ಕೋರ್ಸ್ ಆಗಿರುತ್ತೆ. ಮತ್ತು ಆರ್ಕಿಟೆಕ್ಚರ್ ಏನಾದ್ರು ನಿಮಗೆ ಇಂಟ್ರೆಸ್ಟ್ ಇತ್ತು ಅಂತ ಹೇಳಿದ್ರೆ BA architecture ಅನ್ನುವಂಥ 5 ವರ್ಷದ ಕೋರ್ಸನ್ನು ಸಹ ನೀವು ಮಾಡ್ಬೋದಾಗಿರುತ್ತೆ. ಮತ್ತು ನಿಮಗೂ ಟೀಚಿಂಗ್ ಇಂಟ್ರೆಸ್ಟ್ ಫೀಲ್ಡ್ ಇತ್ತು ಅಂತ ಹೇಳಿದ್ರೆ D.Ed ಕೋರ್ಸ್ಗೂ ಸಹ ಜಾಯ್ನ್ ಆಗ್ಬೋದಾಗಿರುತ್ತೆ. ಅದು 2 ವರ್ಷದ ಕೋರ್ಸ್ ಆಗಿರುತ್ತೆ. ಅಥವಾ ನಿಮಗೇನಾದರೂ ಕಾಲ್ ಸೆಂಟ್ರಲ್ಲಿ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೂ ಸಹ ನಿಮಗೆ ಕಾಲ್ ಸೆಂಟ್ರಲ್ಲಿ ಕೆಲಸ ಸಿಗುತ್ತೆ. ನೆಕ್ಸ್ಟು ನೀವೇನಾದರೂ BBA ಮುಗಿಸಿ LLB ಏನಾದ್ರು ಮಾಡ್ತೀನಿ ಅಂತ ಹೇಳಿದ್ರೆ ನಿಮಗೆ 2 ವರ್ಷದ ಕೋರ್ಸ್ ಆಗಿರುತ್ತೆ. ಅದು ಮುಗಿದ ತಕ್ಷಣ LLM ಕೂಡ ನೀವು ಮಾಡ್ಬೋದಾಗಿರುತ್ತೆ. ನೆಕ್ಸ್ಟ್ ನಿಮಗೆ BBA ಮುಗಿಸಿ CA ಕೋರ್ಸ್ಗೆ ಹೋಗ್ತೀನಿ ಅಂತ ಹೇಳಿದ್ರೆ ಅದಕ್ಕೂ ಸಹ 2 ವರ್ಷದ ಕೋರ್ಸ್ ಆಗಿರುತ್ತೆ, ಅದನ್ನು ನೀವು ಮಾಡ್ಬೋದಾಗಿರುತ್ತೆ. ಇದರಲ್ಲಿ ನೀವು PUC commerce ಓದಿ CA, CS ಮುಂತಾದ ಕೋರ್ಸ್ ಮಾಡಿ ಒಳ್ಳೆ ಉದ್ಯೋಗವನ್ನು ನೀವು ಪಡಿಬೋದಾಗಿರುತ್ತೆ. BCom ಪದವಿಯನ್ನು ಪಡೆದು ನೀವು ಏನಾದ್ರು ಮುಂದಕ್ಕೆ MBA ಸಹ ಹೋಗ್ಬೋದು, LLB ಸಹ ಹೋಗ್ಬೋದು, CAಗಾರು ಹೋಗ್ಬೋದು, MCAಗಾರು ಹೋಗ್ಬೋದು, MCM ಕೂಡ ಹೋಗ್ಬೋದು. ಮತ್ತು ನಿಮಗೇನಾದರೂ ಕಾಂಪಿಟೇಟಿವ್ ಎಕ್ಸಾಮ್ ಫೀಲ್ಡಲ್ಲಿ ಏನಾದ್ರು ಇಂಟ್ರೆಸ್ಟ್ ಇತ್ತು ಅಂತ ಹೇಳಿದ್ರೆ KPSC, UPSC ಇಂಥ ಡಿಫ್ರೆಂಟ್ ಎಕ್ಸಾಮ್ಸ್ಗಳನ್ನ ಕೂಡ ನೀವು ತಗೋಬೋದು. ಇತ್ಯಾದಿ ಕೋರ್ಸ್ಗಳನ್ನ ನೀವು ಈ ಕಾಮರ್ಸಲ್ಲಿ ನೀವು ತಗೋಬೋದಾಗಿರುತ್ತೆ. ಈಗ ನಾನು ನಿಮಗೆ ಸೈನ್ಸಲ್ಲಿ ನೀವೇನಾದರೂ PUC ಓದಿದರೆ ಮುಂದೆ ಯಾವ್ಯಾವ ರೀತಿಯ ಕೋರ್ಸ್ಗಳಿವೆ ನಿಮಗೆ ಓದೋಕ್ಕೆ ಅನ್ನೋದನ್ನ ನಿಮಗೆ ತಿಳಿಸ್ಕೊಡ್ತೀನಿ. ನೀವು ತಿಳ್ಕೊಂಡಿರ್ಬೋದು, ಸೈನ್ಸನ್ನು ಮಾಡಿದರೆ ನೀವು ಬರೀ ಮೆಡಿಕಲ್ ಫೀಲ್ಡ್ ಮತ್ತು ಇಂಜಿನಿಯರಿಂಗ್ ಫೀಲ್ಡಿಗೆ ಮಾತ್ರ ಹೋಗ್ಬೋದು ಅಂತ. ಅಲ್ಲ, ನೀವೇನಾದರೂ PUCಯಲ್ಲಿ ಸೈನ್ಸನ್ನು ಮಾಡಿದರೆ 5 ಥರದ ಡಿಫ್ರೆನ್ಸ್ ಕ್ಯಾಟಗರಿಗಳಿಗೆ ನೀವು ತಗೋಬೋದಾಗಿರುತ್ತೆ. ಅದರಲ್ಲಿ ಮೊದಲನೇದು ಇಂಜಿನಿಯರಿಂಗು, ಎರಡನೇದು ಮೆಡಿಕಲ್ಲು, ಮೂರನೇದು ಡಿಗ್ರಿ, ನಾಲ್ಕನೇದು ಟೀಚಿಂಗು, ಐದನೇದು ಅದರ್ಸು. ಈ 5 ಡಿಫ್ರೆಂಟ್ ಫೀಲ್ಡ್ಗಳಲ್ಲಿ ನೀವು PUC science ಆದಮೇಲೆ ನಂತರ ಮಾಡ್ಬೋದಾಗಿರುತ್ತೆ. ಅದರಲ್ಲಿ ಮೊದಲನೇದು ಬಂದು ಇಂಜಿನಿಯರಿಂಗು. ಇಂಜಿನಿಯರಿಂಗ್ ಮಾಡಿದ್ರೆ ನೀವು BE BTechನ್ನು ತೊಗೋಬೇಕಾಗತ್ತೆ. ಅದು 4 ವರ್ಷದ ಕೋರ್ಸ್ ಆಗಿರುತ್ತೆ. ಅದರಲ್ಲಿ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಬ್ರಾಂಚಸ್ ಬರುತ್ತೆ. ನಿಮ್ಗೆ ಯಾವ ಬ್ರಾಂಚ್ ಇಂಟ್ರೆಸ್ಟ್ ಇದೆಯೋ ಆ ಬ್ರಾಂಚನ್ನು ತೊಗೊಂಡು ನೀವು ಕಂಪ್ನಿಗಳಿಗೂ ಕೂಡ ಸೆಲೆಕ್ಟ್ ಆಗ್ಬೋದು. ನೆಕ್ಸ್ಟ್ ಫೀಲ್ಡ್ ಬರೋಣ ನಿಮಗೆ ಮೆಡಿಕಲ್. ಮೆಡಿಕಲಲ್ಲಿ ನಿಮಗೆ 3 ಡಿಫರೆಂಟ್ ಕೋರ್ಸಸ್ಗಳಿವೆ. ಯಾವಪ್ಪ ಅಂತ ಹೇಳಿದ್ರೆ ಅದು ಮೆಡಿಸಿನ್, ಅಲೈಡ್ ಹೆಲ್ತ್ ಸೈನ್ಸಸ್ ಮತ್ತು ಪ್ಯಾರಾಮೆಡಿಕಲ್.
ನೀವೇನಾದರೂ ಮೆಡಿಸಿನ್ ಬಗ್ಗೆ ಮಾಡ್ತೀರಿ ಅಂತ ಹೇಳಿದ್ರೆ ಅದು 5 ಇಯರ್ಸ್ ಕೋರ್ಸ್ ಆಗಿರುತ್ತೆ. ಅದರಲ್ಲಿ MBBS ಮತ್ತು ಅದಕ್ಕೆ ಈಕ್ವಲೆಂಟ್ ಕೋರ್ಸ್ಗಳು ನಿಮಗೆ ಸಿಗುತ್ತೆ. ನೆಕ್ಸ್ಟ್ ನಿಮಗೆ ಅಲೈಡ್ ಹೆಲ್ತ್ ಸೈನ್ಸಸ್ಸಲ್ಲಿ ಡಿಫ್ರೆಂಟ್ ಹೆಲ್ತ್ ಸೈನ್ಸಸ್ ಡಿಪಾರ್ಟ್ಮೆಂಟ್ ಬರುತ್ತೆ. ಯಾವುದಪ್ಪ ಅಂತ ಹೇಳಿದ್ರೆ B Pharma, BSc nursing, BSc cardiac technician, BSc radiotherapy technician, BSc technical optometry ಇತ್ಯಾದಿ ಅಲೈಡ್ ಹೆಲ್ತ್ ಕೋರ್ಸನ್ನು ನೀವು ಮಾಡ್ಬೋದಾಗಿರುತ್ತೆ. ನೆಕ್ಸ್ಟ್ ನಿಮಗೆ ಪ್ಯಾರಾಮೆಡಿಕಲಲ್ಲಿ ಇಂಟ್ರೆಸ್ಟ್ ಇತ್ತು ಅಂತ ಹೇಳಿದ್ರೆ ಡಯಾಲಿಸಿಸ್ ಟೆಕ್ನಿಷಿಯನ್ ಆಗಿರ್ಬೋದು, ECG technician ಆಗಿರ್ಬೋದು, ಎಕ್ಸ್ರೇ ಟೆಕ್ನಿಷಿಯನ್ಗೆ ಮಾಡ್ಬೋದಾಗಿರುತ್ತೆ. ಇಷ್ಟು ನಿಮಗೆ ಕೋರ್ಸ್ಗಳು ಮೆಡಿಕಲ್ ಸಂಬಂಧಪಟ್ಟಾಗೆ ಮಾಡ್ಬೋದಾಗಿರುತ್ತೆ. ನೆಕ್ಸ್ಟ್ ಡಿಗ್ರಿಗೆ ಬಂತಂದರೆ ನಾರ್ಮಲಿ BSc ಮಾಡ್ಬೋದಾಗಿರುತ್ತೆ, BS ಮಾಡ್ಬೋದಾಗಿರುತ್ತೆ, BCom, ಬೇರೆ ಡಿಗ್ರಿಗಳನ್ನ ಸಹ ನೀವು ಈ ಡಿಗ್ರಿಯಲ್ಲಿ ಮಾಡ್ಬೋದಾಗಿರುತ್ತೆ. ನೆಕ್ಸ್ಟ್ ನಿಮ್ಗೆ ಏನಾದ್ರು ಟೀಚಿಂಗ್ ಫೀಲ್ಡಲ್ಲಿ ಇಂಟ್ರೆಸ್ಟ್ ಇತ್ತು ಅಂತ ಹೇಳಿದ್ರೆ ಡಿ.ಎಡ್ ಹೋಗ್ಬೋದು. UP ಎಡ್ಡು ಮತ್ತು ECD ಅನ್ನುವಂಥ ಕೋರ್ಸ್ಗಳಿಗೆ ಹೋಗಿ ನೀವು ಟೀಚಿಂಗ್ ಪ್ರಯೋಜನನ ಪಡಿಬೋದಾಗಿರುತ್ತೆ. ನೆಕ್ಸ್ಟ್ ಬರೋಣ ಅದರ್ಸ್ ಅನ್ನುವಂಥದ್ದು. ಅದರ್ಸಲ್ಲಿ ಏನೇನಪ್ಪ ಇರುತ್ತೆ ಅಂತ ಹೇಳಿದ್ರೆ, ಅದರಲ್ಲಿ ನಿಮಗೆ ಡಿಪ್ಲೊಮಾ ಕೋರ್ಸಸ್ ಆಗಿರ್ಬೋದು, ಡಿಸೈನಿಂಗ್ ಆಗಿರ್ಬೋದು, ಫಿಲ್ಮ್ ಮಾರ್ಕೆಟಿಂಗ್ ಆಗಿರ್ಬೋದು, ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಈ ರೀತಿಯ ಡಿಫ್ರೆಂಟ್ ಕೋರ್ಸಸ್ಗಳು ಬರುತ್ತೆ. ಅದರಲ್ಲಿ ಮೊದಲನೇದು ನಿಮಗೆ ಡಿಪ್ಲೊಮಾ ಕೋರ್ಸಸ್ಸಲ್ಲಿ foreign language, fire safety, journalism ಇತ್ಯಾದಿ ಕೋರ್ಸ್ಗಳು ಬರುತ್ತೆ. ನೆಕ್ಸ್ಟು ಡಿಸೈನಿಂಗಲ್ಲಿ fashion designing, interior, jewellery designing ಎಲ್ಲ ಬರುತ್ತೆ. ನೆಕ್ಸ್ಟ್ ಫಿಲ್ಮ್ ಮೇಕಿಂಗಲ್ಲಿ direction, screen writing, sound design, editing, action ಅನ್ನುವಂಥದ್ದು ಫಿಲ್ಮ್ ಮೇಕಿಂಗಲ್ಲಿ ಬರುತ್ತೆ. ನೆಕ್ಸ್ಟು ಮ್ಯಾನೇಜ್ಮೆಂಟಲ್ಲಿ ಬಂತಂದರೆ hotel management, event management, finance management, ಈ ರೀತಿಯಾದಂತಹ ಕೋರ್ಸ್ಗಳನ್ನ ನೀವು PUC science ಆದಮೇಲೆ ಮಾಡ್ಬೋದಾಗಿರುತ್ತೆ. ನೋಡಿದ್ರಲ್ಲ, ಪೇರೆಂಟ್ಸ್ ಆಗಿರ್ಬೋದು, ಸ್ಟೂಡೆಂಟ್ಸ್ ಆಗಿರ್ಬೋದು, ಯಾವ ರೀತಿಯಾಗಿ ನೀವು PUCಯನ್ನು ಮಾಡಿದ್ಮೇಲೆ ಯಾವ ಯಾವ ಕೋರ್ಸನ್ನು ನೀವು ಪಡಿಬೋದು ಅಂತ ಗೊತ್ತಾಗಿದೆ ಅಂತ ತಿಳ್ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿದ್ರೆ ಪ್ರತಿಯೊಬ್ಬರು ಸಹ ಒಂದು ಲೈಕ್ ಕೊಡಿ. ಏನೇ ಡೌಟ್ ಇದ್ದರೂ ಡೈರೆಕ್ಟ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮಿಲೀಸಲ್ಲಿ ಯಾರಾದರೂ PUCಯನ್ನು ಮಾಡಿ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಅವ್ರಿಗೆ ಈ ವಿಡಿಯೋ ತುಂಬ ಯೂಸ್ ಆಗುತ್ತೆ. ಅವ್ರ ಜೀವನದಲ್ಲಿ ಯಾವ ಕೋರ್ಸನ್ನು ತೊಗೋಬೇಕು ಅನ್ನೋದನ್ನ ಈ ವಿಡಿಯೋ ನೋಡಿಕೊಂಡು ತಿಳ್ಕೊತಾರೆ. ಹಾಗಾಗಿ ಮರೀದೆ ಶೇರ್ ಮಾಡಿ. ಹಾಗೂ ಇದೇ ರೀತಿ ಕಂಟೆಂಟ್ಗಳಿಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಸಿಗೋಣ ಮುಂದಿನ ಇನ್ಫಾರ್ಮೇಟಿವ್ ವಿಡಿಯೋದಲ್ಲಿ. ಬಾಯ್ ಬಾಯ್.